ಏರ್ಪಡಿಸಲಾಗಿತ್ತು. ಮಕ್ಕಳ ಗ್ರಾಮ ಸಭೆ ಏರ್ಪಡಿಸೋದು ಈ ಪ್ರಾಥಮಿಕ ಶಾಲಾ ಸ್ಕೂಲ್ನಲ್ಲಿ ಏರ್ಪಡಿಸಲಾಗಿತ್ತು. ಆ್ಯಕ್ಚುಲಿ ಇಲ್ಲಿ ಮಳೆ ಬಂದಿದ್ದರಿಂದ ನೀರು ನಿಂತಿದ್ದರಿಂದ ಇದನ್ನೇನೈತೆ ಪಂಚಾಯತಿ ಮುಂದ್ಗಡೆ ಇರ್ತಕ್ಕಂಥ ಆವರಣದಲ್ಲಿ ಅದನ್ನ ಶಿಫ್ಟ್ ಮಾಡ್ಬೇಕಾಯ್ತು. ಈ ಸಾರ್ವಜನಿಕರು ಏನಂದ್ರು, ಇಲ್ಲ ನೀವು ಸ್ಕೂಲ್ನಾಗ ಅಂದ್ರಲ್ಲ ಸ್ಕೂಲ್ನಾಗೆ ಮಾಡ್ರಿ, ಅಲ್ಲಿ ಬೇಡ ಅಂತಂದ್ರು. ಹಾಗಾಗಿ ಅದು ಮಳೆ ಬಂದಿದ್ದರಿಂದ ಈ ನೀರು ನಿಂತಿದ್ದರಿಂದ ಇಲ್ಲಿ ಮಕ್ಕಳನ್ನ ಕರ್ಕೊಂಡು ಮಾಡೋಕೆ ಆಗ್ತಿದ್ದಿಲ್ಲ. ಹಾಗಾಗಿ ಅದನ್ನ ಅಲ್ಲಿ ಶಿಫ್ಟ್ ಮಾಡ್ಬೇಕಾಗಿತ್ತು. ಮುಂದಿನ ದಿನಮಾನಗಳಲ್ಲಿ ಏನದ ಇಲ್ಲೇ ಮಾಡಂತಂದ್ರಲ್ಲ, ಆ ಸಾರ್ವಜನಿಕರು ಹೆಂಗೆ ಹೇಳ್ತಾರೆ, ಈಗ ಅವರು ಪಾಲಕರು ಅವರು ನಮ್ಮ ಮಕ್ಕಳ ಸಮಸ್ಯೆಗೆ ಅವ್ರಿಗೆ ಬ್ಯಾಡ್ರಿ ಹಿಂಗೆ ಮಾಡ್ಸೋಣ ಅಂತ. ಅದಕ್ಕೆ ನಾವೊಂದು ಮೂರ್ನಾಲ್ಕು ದಿವಸದಲ್ಲಿ ಇದೇನದ ಡ್ರೈನೇಜ್ ಕ್ಲೀನ್ ಮಾಡಿಸಿ ಈಗೆಲ್ಲ ಮರ್ಮ ಹಾಕಿಸಿ ಈ ಆವರಣನ ನೀಟ್ ಮಾಡಿಸ್ತಾರೆ ಅಂತ ಹೇಳ್ತಾರೆ. ಶಾಶ್ವತ ಪರಿಹಾರ ಅಂದರೆ ಇದು P W D road. P W D ಅವರು ಏನು ಮಾಡಿದ್ದಾರೆ, ಒಂದು ಸೈಡ್ ಮಾತ್ರ ಡ್ರೈನೇಜ್ ಮಾಡಿದ್ದಾರೆ, ಇನ್ನೊಂದು ಸೈಡ್ ಡ್ರೈನ್ ಮಾಡಿಲ್ಲ. ಹೀಗಾಗಿ ಏನದ ಇಲ್ಲಿ ಈ ಸ್ಕೂಲು ಡೌನಲ್ಲಿ ಇರೋದ್ರಿಂದ ಆ ಸೈಡಿಂದ ಬರ್ತಕ್ಕಂಥ ನೀರೆಲ್ಲ ಈ ಕಡೆ ಬರ್ತದ.
ಹಾಗಾದ್ರೆ ಈಗ ವರ್ಕ್ ಡನ್ ಲೆಟರ್ ಕೊಟ್ಟಿದ್ದೀರಿ ತಾವು ಪಂಚಾಯತ್?
ಮಾಡೋದು ಅದು ಮೇಲ್ದರ್ಜೆಗೇರಿಸಿ ಮುಂದೆ ನೀರು ಕಳ್ಸಂತ ವ್ಯವಸ್ಥೆ ಮಾಡ್ಬೇಕ್ರಿ. ಇದು ನಮ್ದು ಮ ಎಲ್ಲ ಸಾರ್ವಜನಿಕರದ್ದು ಮನವಿ.
ಸ್ವಲ್ಪ ಸ್ವಚ್ಛ ಮಾಡಿಕೊಡ್ರಿ ಅಂತಾನು ಕೇಳಕತ್ತೀವ್ರಿ ಅವ್ರ ಪಂಚಾಯತಿ.
ಊರೊಳಗ ಸ್ವಲ್ಪ ಕೆಲಸನೂ ಅದಾವ್ರಿ ಅವರು.
ಏನ್ರಿ ಶೌಚಾಲಯ ಒಂದು ಡೋರ್ ಹಚ್ಚಿಲ್ಲ, ಅದನ್ನ ಹಂಗ ಬಿಟ್ಟಾರ. ಪಬ್ಲಿಕ್ಕಿಗೆ ಹೆಣ್ಮಕ್ಳು ಕುಂದಿರ್ತಾರ್ರಿ, ತಮ್ಮ ಮನೆ ಹೆಣ್ಮಕ್ಳು ತಾನ ಕುಂದ್ರನ್ರಿ. ಪಿ ಡಿ ಒಂದು ಈ ಒಂದು ಹೆಣ್ಮಕ್ಳದಲ್ರಿ, ಪಬ್ಲಿಕ್ಕಿಗೆ ಕುಂದ್ರ ಕುಂದಿರ್ತಾಳ ನೋಡೋಣ.
ಉದ್ಯೋಗ ಖಾತ್ರಿ ಆಗೋಣ ಇದ ಹಿಂಗ ಮಾಡ್ತಾರ್ರಿ.
ನಮ್ಮ ಮನೆ ಹೆಣ್ಮಕ್ಳು ಅಷ್ಟೇ, ತಮ್ಮ ಮನೆ ಹೆಣ್ಮಕ್ಳು ಅಷ್ಟೇ, ಅದನ್ನ ತಿಳ್ಕೊಬೇಕ್ರಿ ತಾವು ಒಂದ್ ಸ್ವಲ್ಪ. ಹೋಗಿ ಬಂದ್ಬಿಡ್ರಿ.
ಆಮೇಲೆ ಪಿ ಡಿ ಅವ್ರ ಅಲ್ಲ, ಇವ್ರು ಸೆಕ್ರೆಟರಿ ಅಲ್ರಿ. ಇವ್ರು ಯಾವಾಗ ಸಾರ್ವಜನಿಕರ ದರ್ಶನ ಅಂತ ಆಗೋದಿಲ್ರಿ. ಇವ್ರಿಗೆ ಒಂದು ಟೈಮಿಂಗ್ ಅನ್ನ ಇರ್ಬೇಕಲ್ರಿ ಸರ್. ಅಂದ್ರೆ ಸರ್ಕಾರ ಏನ್ ಹೇಳ್ತಾರೆ ಅಂದ್ರೆ ಇವ್ರು ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಬರ್ತಾರೆ ಇಲ್ಲಿ ಕೆಲಸ ಮಾಡಕ. ಅಂದ್ರೆ ಅದು ಹತ್ತುವರೆಲಿಂದ ಹನ್ನೊಂದು ಅದು ಹತ್ತುವರೆಲಿಂದ ಹನ್ನೊಂದು ಗಂಟೆಗೆ ಬರ್ಬೇಕು. ಅಂದ್ರೆ ಇವ್ರು ಬರೋ ಟೈಮಿಂಗ್ ಯಾವಾಗ ಗೊತ್ತನ್ರಿ? ಎರಡರಿಂದ ಮೂರು ಗಂಟೆ.
ಮೂರು ಗಂಟೆ.
ಅಂದ್ರೆ ಸಾರ್ವಜನಿಕರು ಇವ್ರ ಸಲುವಾಗೆ ಕಾಯ್ಬೇಕಂಬ ಇದನ್ನ ಇದು ಸ್ಥಿತಿಗೆ ಬಂದ್ಬಿಟ್ಟೈತ್ರಿ. ಆಮೇಲೆ ಇನ್ನೊಂದು ಉದ್ದೇಶ, ಈಗ ಇದು ಶಾಲೆಲಿಂದ ಇವರೇ ಪಿ ಡಿ ಇದ್ದು ಈಗ ಐದು ವರ್ಷದಿಂದ ಘಟನೆ ನಡೆಸಿದಂತ ಒಂದು ಶುದ್ಧ ನೀರು ಕುಡಿಯುವ ಘಟನೆ ಕೇಳ್ವಿ, ಆಮೇಲೆ ಮಹಿಳೆಯರಿಗಾಗಿ ಶೌಚಾಲಯ ಕೇಳ್ವಿ, ಆಮೇಲೆ ಇದ್ರದ್ದು ಎಲ್ಲ ಇದು ಕಂಪೌಂಡಿಂದ ಒಂದು ಇದು ಮರ್ಮ ಹಾಕ ವ್ಯವಸ್ಥೆ ಮಾಡ್ಯಾರ ಅಂದ್ರೆ ಇವ್ರು ಇದನ್ನೇ ಹೇಳ್ಕೊಂತ ಕಾಲ ಹಗರಣ ಮಾಡ್ಯಾರ ವಿನ ಇವರು ಪಂಚಾಯತಿಲಿಂದ ಒಂದು ಅನುದಾನ ಸಹಿತ ಕೊಟ್ಟಿಲ್ರಿ ಇವ್ರು.
ಯಾವ್ದು ಕಾರ್ಯರೂಪಕ್ಕೆ ಬಂದೇ ಇಲ್ರಿ.
ಏನ್ರಿ? ಆಮೇಲೆ ಇದು ಒಂದ ಅಲ್ರಿ, ಅಲ್ಲಿ ಒಳಗಡೆ ಇಲ್ರಿ, ಇದು ಒಂದನೇ ವಾರ್ಡು ಎರಡನೇ ವಾರ್ಡು ಇಲ್ರಿ, ಅದು ಗರಂಡೆ ಚಟ್ಟಂಡಿ ಇರ್ಬೋದು, ಈ ಎಲ್ಲ ಡೆಂಗಿ ಮಲೇರಿಯಾ ಅಂತ ರೋಗಗಳು ಮರಾಣಿಂದಿಕ ಕಾಯಿಲೆ ಬಂದ್ಬಿಟ್ಟವ್ರು ಸರ್.
ಇಲ್ಲಿ ಒಂದು ಮೋ ಇದು ಏ ಶೌಚಾಲಯ ಕಟ್ಟ್ಯಾರ ಮೋ ಇದ್ರದ್ದು ಮಹಿಳೆ.
ಏನ್ರಿ ಇವ್ರು ಬರೋದು ತಿಂಗಳಿಗೆ ಒಮ್ಮೆ, ಎರಡು ತಿಂಗಳಿಗೆ ಒಮ್ಮೆ, ಅದು ಸಹಿತ ಅವ್ರು ಇದು ಸರ್. ಇಲ್ಲೊಂದು ಶೌಚಾಲಯ ಕಟ್ಟ್ಯಾರ್ರಿ, ಅದು ಸುಮಾರು ಮೂವತ್ತೆರಡರಿಂದ ಮೂವತ್ತೈದು ಲಕ್ಷ ರೂಪಾಯಿ ಮೊತ್ತದಂತ ಹೇಳಿ ಏನ್ರಿ ಕೇಳಿಪಟ್ಟಿವಿ.
ಹಾ
ಆಮೇಲೆ ಅದ್ರದ್ದು ಡೋರಿಂದ ಸಹಿತ ಕಟ್ಟಿ ಮಾಡಿಲ್ರಿ ಸರ್. ಬರ್ರಿ ಈಗ ನೀವು ಬಂದು ಅದು ಸೂಟ್ ಮಾಡ್ರಿ.
ಹೆಣ್ಮಕ್ಳು ಬಾಳ ಅದು ನೋಡಮ್ಮ, ಹೆಣ್ಮಕ್ಳು ಭಾಳ ತೊಂದ್ರೆ ಐತಿ.
ಏನ ಗ್ರಾಮ ಪಂಚಾಯತಿ ನಿರ್ಲಕ್ಷ್ಯ ಅಂತ್ರಿ.
ಹ್ಞೂ ಗ್ರಾಮ
ಹಾ, ಗ್ರಾಮ ಪಂಚಾಯತ್ ಲಕ್ಷ
ಪೂರಾ ರೀ
ಇದು ಟೋಟಲ್ ಆಗಿ ಗ್ರಾಮ ಪಂಚಾಯತಿ ಇದು ಪಿ ಡಿ ಒ ಆಮೇಲೆ ಸೆಕ್ರೆಟರಿ ಒಂದು ನಿರ್ಲಕ್ಷ್ಯ ಸರ್.
ನಿರ್ಲಕ್ಷ್ಯ, ಸರ್. ಹೆಣ್ಮಕ್ಳು ಪಬ್ಲಿಕ್ ಕುಂದಿರ್ತಾರ ಪೂರ ನಿರ್ಲಕ್ಷ್ಯ.
ಅದು ಎಲ್ಲಾ ಮಹಿಳೆಯರು ಅಲ್ಲಿ ಕೂಡುವಂತ ವ್ಯವಸ್ಥೆ ಇದ್ರೆ ನೀವು ಬಂದು ಅಲ್ಲಿ ಸೂಟ್ ಮಾಡಿ ಸರ್, ನಿಮಗೆ ಗೊತ್ತಾಗ್ತಿರ ಅದು.
ಪಬ್ಲಿಕ್ ಪಬ್ಲಿಕ್ ಕುಂದಿರ್ತಾರ ಹಾಜರ್ ಅಜಂಬ್ರ ಶಾಪ್ ಇಟ್ಟಿಡ್ರಿ
ಅಂದ್ರೆ ಇಂಥ ಬೇಜವಾಬ್ದಾರಿ ಪಿ ಡಿ ಒ ಇದು ಸೆಕ್ರೆಟರಿ ನಮ್ಮ ಪಂಚಾಯತಿಗೆ ಬೇಕಾ ಹೇಳಿ ಸರ್?
ನಿಮಗೆ ಬೇಕಾಗೈತೇನ್ರಿ ಅವ್ರಿಗೆ?
ಇದು ನಿಮ್ಮ ಮಾಧ್ಯಮ ಮುಖಾಂತರ ಆದ್ರೂ ಎಲ್ಲ ಇದು ವೆಂಕಟಗಿರಿ ಸಾರ್ವಜನಿಕರಿಗೆ ಒಂದು ಇದು ಶಾಲೆ ಸುಧಾರಣೆಯಿಂದ ಆಗಿರ್ಬೋದು, ಆಮೇಲೆ ಶೌಚಾಲಯದ ಇದರಲ್ಲಾದ್ರು ಇದು ದಯವಿಟ್ಟು ತಮ್ಮ ಮುಖಾಂತರ ಇದು ಸ್ವಲ್ಪ ಅದು ಮಾಡೋ.
ಬಸ್ ಸ್ಟ್ಯಾಂಡಾಗ ಅಜಂಬ್ರ ಶಾಪ್ ಇಟ್ರಿ. ಇಂಥ ಸುಧಾರಿಸಿ ಒಳ್ಳೆ ಕೆಲಸ, ಪೂರ ನಿರ್ಲಕ್ಷ್ಯ ಕೆಲಸ ಆಗಿರ್ಬೋದು.
ಆಮೇಲೆ ಇದು ಇಲ್ಲಿ ಶಾಲೆ ವಿದ್ಯಾರ್ಥಿಗಾಗಿ ಬಸ್ ಸ್ಟ್ಯಾಂಡ್ ಅಲ್ಲಿ ಅಜಂಬ್ರ ಶಾಪ್ ಇಟ್ಟಾರೆ. ಅಂದ್ರೆ ಇದು ಬಸ್ ಸ್ಟ್ಯಾಂಡ್ ಅಲ್ಲಿ ಅಜಂಬ್ರ ಶಾಪ್ ಇಡೋಂತ ಇದು ಇದ ಇದೇನ್ರಿ ಸಿಟಿ ಅಂದ್ರೆ ಪಂಚಾಯತಿಯಲ್ಲಿ ತಾವು ನಾವ್ ಏನೇ ಕೇಳ್ತಾ ಬಂದ್ರ ಏ ನೀವೇ ಸಾರ್ವಜನಿಕರು ಕೇಳ್ಬೇಕು.
ಪೀಡೋದು ಎಷ್ಟು ನಿರ್ಲಕ್ಷ್ಯ ಬಂದು ನಿಮಗೆ ಗೊತ್ತಾಗ್ಬೇಕ್ರಿ.
ಅಂದ್ರೆ ನಾವು ಸಾರ್ವಜನಿಕ ಕೇಳ್ಬೇಕಂದ್ರ ಇದು ಸ್ಥಳೀಯ ಮಟ್ಟದ ಅಧಿಕಾರಿ ಪಂಚಾಯತಿ
ಇವ್ರು ಅದಕ್ಕೆ
ಇವ್ರು ಯಾಕಿರ್ಬೇಕು,
ಅಂತ ಹೇಳ್ತಾರೆ. ಅಂದ್ರೆ ಮತ್ತೆ ಇವ್ರು ಮಾಡೋದ ಅಧಿಕಾರಿ ಏನ್ ಸರ್?
ನಾವು ಕೇಳಂಗಿತ್ತಂದ್ರೆ
ಅಲ್ಲಿ ಶಾಲಾ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಗಳಾಗಿ ಪ್ರತ್ಯೇಕ ಕೊಠಡಿ ಮಾಡಿರ್ತಾರೆ ಸರ್. ನಾಳೆ ಅಲ್ಲಿ ಕೂಡೋ ವ್ಯವಸ್ಥೆ ಆದಕ್ಕಾದ್ರೆ ಹೆಂಗಿರ್ರಿ? ಅಂದ್ರೆ ಇಂಥ ವ್ಯವಸ್ಥೆ ಇಲ್ಲಿಗೆ ಅರ್ಜಿ ಕೊಟ್ಟು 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 ಇಲ್ಲಿಗೆ ಎರಡು ವರ್ಷ ಆತ್ರಿ, ಅದ್ರ ಬಗ್ಗೆನೂ ಗಮನ ಇಲ್ಲ ರೀ.
ಆಯಮ್ಮ ಗಮನ ಹರಿಸೋಳು.
ಅವ್ರಂತ ಪಿ ಡಿ ಅಂತ ನಿರ್ಲಕ್ಷ್ಯ ಅಧಿಕಾರಿ ನಾವು ಎಲ್ಲಿ ನೋಡಿಲ್ರಿ.
ಡ್ರೈನೇಜ್ ಏನಿದೆ ದಾಸನಾಳ್ ಬ್ರಿಡ್ಜ್ ವರೆಗೂ ಕನೆಕ್ಷನ್ ಅದು. ಅಲ್ಲಿ ಅಲ್ಲಿ ಹೊಲಕ್ಕೆ ಹೋಗೋರು ಹೊಲದವ್ರು ಏನ್ ಮಾಡ್ತಾರ, ಪ್ರತಿ ಟೈಮು ಚರಂಡಿಲಿ ಕಲ್ಲು ಹಾಕಿ ಬ್ಲಾಕ್ ಮಾಡ್ತಾರ. ಅದರಿಂದ ಅದು ನೀರ್ ತುಂಬಿ ಈ ಕಡೆನೇ ಹರಿದು ಬರುತ್ತೆ. ಅವ್ರಿಗೆ ಎಷ್ಟೊಂದು ಟೈಮ್ ತಿಳುವಳಿಕೆ ಹೇಳಿದೀವಿ. ಮೊನ್ನೆ ಅಕ್ಟೋಬರ್ ಮಂತ್ ಅಲ್ಲಿ ಇದೇ ಟೈಪ್ ಆದಾಗನು ಅವ್ರಿಗೆ ಖುದ್ದು ಕರೆಸಿ ಅವ್ರಿಗೆ ಎಷ್ಟೊಂದು ಬೈದು ಹೇಳಿದೀವಿ. ಹೊಲದವ್ರಿಗೆ ಎಷ್ಟೊಂದು ಟೈಮ್ ನೋಟಿಸು ಕೊಟ್ಟಿದೀವಿ, ಎಲ್ಲ ಮಾಡಿದೀವಿ. ಆದ್ರೂ ಅವರು ಪ್ರತಿ ಟೈಮ್ ನಾವು ಮುಂದಕ್ಕೆ ಹೋಗ್ತಿದ್ದಂಗೆ ಮತ್ತೆ ಕಲ್ಲು ಹಾಕಿ ಬ್ಲಾಕ್ ಮಾಡ್ತಾರ. ಮತ್ತೆ ನಾವು ಸಿಬ್ಬಂದಿ ಕಳಿಸಿ ಮತ್ತೆ ಕಲ್ಲು ಗಟರದಲ್ಲಿ ಇಳಿದು ತೆಗೆದು ಮತ್ತೆ ಪ್ಲಾಸ್ಟಿಕ್ ಎಲ್ಲ ತೆಗಿಬೇಕು. ಅದಕ್ಕೆ ಇದಕ್ಕೆ ನಾವು ಕೇಳ್ಕೊಂತಿರೋದು ಏನಂದ್ರೆ ಸಾರ್ವಜನಿಕರ ಸಹಕಾರನೂ ಬೇಕು. ಇಲ್ಲಿ ಓದ್ತಾ ಇರೋದು ತಮ್ಮ ಸಾರ್ವಜನಿಕರ ಮಕ್ಕಳೇನೆ, ಈ ಪಂಚಾಯತಿ ವ್ಯಾಪ್ತಿ ಮಕ್ಕಳೇನೆ ಓದ್ತಿರೋದು, ತಮ್ಮ ಮಕ್ಕಳೇ ಬರ್ತವೆ ಅಂತ ತಿಳ್ಕೊಂಡು ತಾವೇ ಅಟ್ಲೀಸ್ಟ್ ಗಟರಕ್ಕೆ ಸ್ವಲ್ಪ ಪ್ಲಾಸ್ಟಿಕ್ ಹಾಕೋದು ಕಮ್ಮಿ ಮಾಡಿ ಅದನ್ನ ಒಂದ್ ಕಡೆ ಇದು ಇದು ಕಲೆಕ್ಟ್ ಮಾಡಿಟ್ಟು ಬೆಂಕಿ ಹಚ್ಚಿದ್ರೆ ಆಗೋಯ್ತು ಸರ್. ಅದು ಗಟರ ಅಷ್ಟೊಂದು ಬ್ಲಾಕ್ ಆಗಲ್ಲ. ಜೊತೆಗೆ ಅವರಲ್ಲಿ ಸ್ವಲ್ಪ ಹೊಲದವರಿಗೆ ತಾವು ಒಂದ್ ಮಾತು ಹೇಳ್ಬೇಕಾಗಿ ನಾನು ಈ ಸಂದರ್ಭದಲ್ಲಿ ಈ ಸಾರ್ವಜನಿಕರಲ್ಲಿ ಕೇಳ್ಕೊಂತೀನಿ. ಬರೇ ನಾನು ಒಬ್ಳೇ ಹೇಳ್ಬೇಕಾಗಿದೆ ಸರ್, ಪಂಚಾಯತಿಯವ್ರು ಮಾತ್ರ ಹೇಳ್ಬೇಕಾಗಿದೆ ಅವರಿಗೆ. ಇವರು ಒಂದ್ ಮಾತು ಹೇಳಿದ್ರೆ ಅವ್ರು ಕೇಳ್ತಾರೆ ಸರ್. ಅವಾಗ ನಮಗೆ ನೀರು ಇಲ್ಲಿ ಹರಿದು ಬರಲ್ಲ. ಇದು ಪ್ರತಿ ಟೈಮ್ ಇದೇ ಆಗ್ತಿದೆ.
ಇಲ್ಲಿ ಮಳೆ ನೀರೇ ಬಂದು ಬಿಟ್ರೆ ಮತ್ತೆ ಯಾವ.
ಮಳೆ ನೀರು ಬಂದ್ರೆ ಮಾತ್ರ.
ಯಾಕಂದ್ರೆ ಇದು ಕಾಂಟ್ರಾಕ್ಟ್ ಹಿಡಿದು ಮಾಡಿಸಿದವರು ಹಿಂದಿನ ಪೀರಿಯಡ್ ಮನೆಗೆ ಹೋದ್ರಲ್ಲ ಮೂರ್ ತಿಂಗಳದಿಂದ ಅವರಾಗೆ ಗಟರ್ ಪಂಚಾಯತಿಯವರೇ ಇವತ್ತು ಕಾಂಟ್ರಾಕ್ಟರ್ ಹಿಡಿದು ಮೆಂಬರ್ ಹಿಡಿದು ಮಾಡಿಸಿದ್ದದು. ನಾವು ಅವಾಗ ಸಾರ್ವಜನಿಕರೇನಂದ್ವಿ, ನಾಳೆ ಇಲ್ಲಿ ಪಕ್ಕಕ್ಕೆ ಸ್ಕೂಲ್ ಐತೆ, ಅದು ಮೇಲ್ದರ್ಜೆಗೇರ್ಸಿ ಮಾಡಿಸ್ತಾರಂತ ನಾವು ಆಗ್ಲಿಂದ ಈ ಬೇಡಿಕೆ ಇಟ್ಕೊಂತ ಬಂದ್ವಿ, ಕೇಳ್ಕೊಂತ ಬಂದ್ವಿ. ಅವ್ರು ಏನು ತಾವು ಸ್ವಂತ ಕಾಂಟ್ರಾಕ್ಟರ್ ಹಿಡಿದು ಮೆಂಬರ್ಗಳನ್ನೇ ಮಾಡಿಸಿರ್ತಕ್ಕಂಥದ್ದು. ಅದು ಅದು ಸುಳ್ಳ ಪಿ ಡಬ್ಲ್ಯೂ ಅವ್ರಿಗೆ ಬರ್ತೈತೆ ಅಂದ್ರೆ ಪಿ ಡಬ್ಲ್ಯೂ ಬಂದ್ರೆ ಎರಡು ಕಡೆಗೆ ಗಟರ್ ಮಾಡ್ಬೋದು. ಅವ್ರು ಅವ್ರು ಏನನ್ನ ಮಾಡಿಸಿದ್ರು ಒಂದು ಏನು ಮಾಡಿಲ್ಲ.
ಸರ್, ಅವ್ರ ಆದೇಶ ಇದ್ರೆ ಮಾಡಿಬಿಡ್ತಾರ್ರಿ ಅದನ್ನ.
ಅವ್ರು ಕೇಳಿದ್ರು ಪಿ ಡಬ್ಲ್ಯೂ ಅಂದ್ರೆ ನಮಗೆ ನಮಗೆ ಅದು ಇಲ್ಲ ಅಂತ ಹೇಳಿ ಅವರು ತಾತ್ಪೂರ್ತಿಕ ದಂಡ ಡಂಬರೀಕರಣ ಹಾಕಿದಷ್ಟೇ ಬಿಟ್ರ ಇದು ಪಿ ಡಬ್ಲ್ಯೂ
ಇದು ಎಲ್ಲ ಇವ್ರು ಪಂಚಾಯತ್ ಹೇಳೋದು.
ಎಲ್ಲ ಸುಳ್ಳು ರೀ ಅವ್ರು ಹೇಳೋದೆಲ್ಲ ಸುಳ್ಳು ಸುಳ್ಳು.
ಅವ್ರಿಗಿಲ್ಲ. ಅವ್ರು ಹೇಳಿದೆಲ್ಲ ಸುಳ್ಳು. ನಾವು ಅಲ್ಲಿ ಹೇಳಿದ್ವಿ, ಮಕ್ಕಳ ಗ್ರಾಮ ಸಭೆ ಇಲ್ಲಿ ಮಾಡ್ಬೇಕಾಗಿತ್ತಲ್ಲ, ಬಿಫೋರ್ ಮಳೆ ಬಂದಂತ್ರ ಮಳೆ ಬಂದಿರ್ಬೋದು, ಆದ್ರೆ ಅದು ಮೇಲ್ದರ್ಜೆ ಹೆಂಗೆ ಬರ್ತದೆ? ಈಗ ಪ್ರತಿ ಸಲ ಇಲ್ಲಿಗೆ ಇವರ್ ಈ ವರ್ಷ ಮುಂಗಾರು ಮಳೆಗಾಲದಿಂದನೇ ಏಕನ್ ಸಾಲಿಗೆ ಹರಿತಾನೇ ಇದೆ.
ಹತ್ತು ವರ್ಷ ಆತ್ರಿ ಇದೇ ಪರಿಸ್ಥಿತಿ,
ಇವತ್ತು ಹೇಳಿದ್ರು ಅವ್ರು, ಇವತ್ತು ನೆವ ಬೇಕಾಗಿಲ್ಲ ನಮಗೆ, ಇಷ್ಟು ದಿವಸ ಮಳೆ ಆದ್ರೆ ಹಿಂಗನೇ ಬರ್ತವೆ ನೀರು, ಹಿಂಗ ಹೋಗ್ತಾವ.
ಹತ್ತು ವರ್ಷದಿಂದ ಇದೇ ಪರಿಸ್ಥಿತಿ, ಹತ್ತು ವರ್ಷ
ಹ್ಮ್ ಅದನ್ನ ಓನ್ಲಿ ಮೆಂಬರ ಮಾಡಿಸಿರೋದು ಅದು ಗಟ್ರ.
ಬಹಳ ತಪ್ಪೈತ್ರಿ. ಸಾರ್ವಜನಿಕರ ಸಮಸ್ಯೆ ರೈತರ ಹೊಲ ಐತ್ರಿ. ಅಡ್ಡ ಹಾಕ್ತಾನೆ ಇದಾರ ಅಡ್ಡ ಹಾಕ್ತಾನೆ ಇದಾರ ಅಂತ ಹೇಳ್ತಾರ. ಅಡ್ಡ ಯಾವ ರೈತರು ಹಾಕಿಲ್ಲ ಅದಕ್ಕೆ.
ಅದಕ್ಕೆ ಯಾಕೆ ಹಾಕಕ್ ಹೋಗ್ತಾರ?
ತಮ್ಮ ಸಮಸ್ಯೆಲಿಂದ ಪಂಚಾಯತಿ ಕಡೆಯಿಂದ ಒಂದ್ ಎರಡು ಬಂಡಿ ತಂದು ಕಾಸಿ ಹಾಕಿ ಕೊಟ್ಬಿಟ್ರೆ ಅವ್ರು ಏನು ಹತ್ತಿ ಇಳ್ತಾರ. ಅದಕ್ಕೆ ಏನು ಅಡ್ಡಿಲ್ಲ. ಅವ್ರು ತಪ್ಪು ಮಾಹಿತಿ ಕೊಡೋದ್ರಲ್ಲಿ ಭಾಳ ತಪ್ಪೈತ್ರಿ ಅದು. ಅವ್ರು ತಿಳ್ಕೊಬೇಕು ಒಂದು ಆಫೀಸರ್ ಆಗಿ.
ಸುಮಾರು ಎಷ್ಟು ವರ್ಷದಿಂದ ಐತಿ ಸಮಸ್ಯೆ?
ಇದು ಐದು ವರ್ಷ ಐದು ವರ್ಷದಿಂದ ಐತಿ ಸರ್.
ಈ ಸಮಸ್ಯೆ ಒಂದು ಐದು ವರ್ಷಲಿಂದ ಹಿಂಗೆ ಸಮಸ್ಯೆ ಐತ್ರಿ.
ಐದು ವರ್ಷದಿಂದ.
ಹಾ, ಐದು ವರ್ಷಲಿಂದ ಸಮಸ್ಯೆ ಐತ್ರಿ.
ಈಗಾಗಲೇ ನೀವೆಲ್ಲ ಪಂಚಾಯತ್ಗೆ ತಿಳಿಸ್ತಾನೆ ಇದ್ದೀರಿ.
ಹಾ, ಎಲ್ಲ ನೋಟಿಸ್ ಕೂಡ ಕೊಟ್ಟೈತಿ.
ಎಲ್ಲ ತಿಳ್ಸ್ಕೊಂತ ಇದೀವಿ. ಸಾಲಿ ಕಟ್ಟಿದ್ರೆ ನೋಟಿಸನ್ನ ಕೊಡ್ಕಂತ ಇದೀವಿ ರೀ.
ನೋಡ್ರಿ, ಎಲ್ಲ ಜಬಲ ಬೆಳೆದಾಗೈತೆ ಅದು.
ಎಲ್ಲ ಸಮಸ್ಯೆಕ ನೋಟಿಸ್ ಕೊಟ್ಕಂತಾನೆ ಬಂದಿರಿ. ಕುಡಿಯೋ ನೀರಿಂದನೂ ಸಮಸ್ಯೆ ಕೊಟ್ಕಂತೀವಿ, ಶೌಚಾಲಯದ ಶೌಚಾಲಯದ ಕೂಡ ಇದು ನೋಟಿಸನ್ನ
ಅಲ್ಲ, ಅಲ್ಲಿ ಜಬಲ ಬೆಳ್ದೈತಿ ನೋಡ್ರಿ, ಅಲ್ಲಿ ಹಿಂಗ ಇರ್ತಾವ
ಇಲ್ಲಿ
ಕೊಟ್ಕಂತ ಬರ್ತೀವಿ ರೀ.
ನೀರು.
ಯಾವ ಬಿಟ್ಟು ಬೇಜವಾಬ್ದಾರಿ ಯಾವ ಪಂಚಾಯತ್ಯಾಗ ಇರ್ಲಿಕ್ಕಿಲ್ಲ ಅನ್ಸತ್ರಿ.
ಜಬಲ ಬೆಳತ್ ನೋಡ್ರಿ, ಜಬಲ ಬೆಳತ್ ಎಷ್ಟೊಂದು ಹೋಗ್ಬಿಡ್ರಿ ಇದು.
ಇವರು ಫಸ್ಟ್ ಅಧಿಕಾರಿಗಳಿಗೆ ಕ್ರಮಕ್ಕೆ ಬಂದ ಕಾಸಿ ಫಸ್ಟ್ ಸಸ್ಪೆನ್ಸ್ ಮಾಡೋದು
ನೀವು ಪಂಚಾಯತ್ಗೆ ಹೇಳ್ತಾ ಇದ್ದಾರೆ, ಏನಂತಾರೆ ಅಧಿಕಾರಿಗಳು ಅವರು?
ಮಾಡ್ತೀವಿ ಅಂತಾರೆ ಅವ್ರು, ಕಾಗದ ಕಡೆ
ಮಾಡ್ತೀವಿ ಅಂತಾರೆ. ಒಟ್ಟ ಕೇರ್ಫುಲ್ ಇಲ್ರಿ, ಒಟ್ಟ ಬೇಜವಾಬ್ದಾರಿ.
ಅಶ್ವಾಸನೆ ಕೊಡೋದಷ್ಟೇ
ಹೆಚ್ಚು ಕೇಳಕ್ ಹೋದ್ರ
ಏನೋ ಒಂದು ಆರಿಕೆ ಹೇಳಿಕೆ ಕೊಟ್ಟು ಬಿಡೋದು, ಏ ಮಾಡ್ತೀನಿ ಹೋಗೋ, ಅಲ್ಲೇ ಐತಿ ಹೋಗೋ, ಇಲ್ಲೇ ಐತಿ ಹೋಗೋ, ಹೇಳ್ತೀನಿ ಹೋಗೋ, ಮತ್ತೆ ಆರಿಕೆ ಹೇಳಿಕೆ ಮಾತನ್ನು ಕೊಡ್ತಾರೆ ಇವರು.
ಮಾಡಿಕೆ ಹೋಗು ಅಂತಾರೆ.
ಅಧಿಕಾರದೊಂದು ಇದು.
ಒಟ್ಟ ಓದೋರಿಗೆ ಸಾರ್ವಜನಿಕರಿಗೆ ಒಂದು ಮಾನ ಮಾನವೀಯತೆ ದೃಷ್ಟಿಯಲ್ಲಿ ಮಾತಾಡ್ಸೋದು ಇಲ್ಲ ರೀ ಇವ್ರು.
ಇಲ್ಲ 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 ಇಲ್ಲ.
ಪಿ ಡಿ ಆಗಲು ಸೆಕ್ರೆಟರಿಗೆ ಆಗಲು ಅಂತಂದು ಸಿಬ್ಬಂದಿಗಳಿಗಾಗಲು ಯಾರು ಇಲ್ಲ.
ಏನನ್ನ ಕೇಳಿದ್ರೆ ಏನೈತಿ, ಎದಕ್ ಬಂದ್ರಿ ಎದಕ್ ಬಂದ್ರಿ ಅಂತ ಇಷ್ಟ.
ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆ ಶಾಲಾ ಮೈದಾನದಲ್ಲಿ ಮಳೆ ನೀರು ಮತ್ತು ಗ್ರಾಮದಿಂದ ಈ ಗಟಾರ ನೀರು ಕೂಡ ನಮ್ಮ ಶಾಲೆಯ ಆವರಣಕ್ಕೆ ನುಗ್ಗಿ ಈ ಈಗಾಗಲೇ ಇದು ಮೊದಲನೇ ಸಾರಿ ಕೂಡ ಅಲ್ಲ, ಅನೇಕ ಸಾರಿ ಕೂಡ ನಮ್ಮ ಶಾಲೆ ಮೈದಾನಕ್ಕೆ ನೀರು ನುಗ್ಗಿದ್ದು. ಅದೇ ರೀತಿಯಾಗಿ ನಮ್ಮ ಶಾಲೆ ಮೈದಾನದಲ್ಲಿ ಮಕ್ಕಳ ಒಂದು ಆರೋಗ್ಯ ಕೂಡ ಇದು ಮಾರಕ ಅಂತ ನಾವು ಅನೇಕ ಸಾರಿ ಪರಿಗಣಿಸಿ ನಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಎರಡು ವಿಭಾಗದಿಂದ ನಮ್ಮ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಮತ್ತು ಕಾರ್ಯದರ್ಶಿಗಳಿಗೆ ಮನವಿ ಪತ್ರ ಕೂಡ ನಾವು ಸಲ್ಲಿಸಿದ್ದೀವಿ. ಅದೇ ರೀತಿಯಾಗಿ ಈ ನಮ್ಮ ಶಾಲೆ ಮುಖ್ಯ ರಸ್ತೆಯಿಂದ ಭಾಳ ತಳಮಟ್ಟದಲ್ಲಿ ಇದ್ದ ಪ್ರಯುಕ್ತ ಗಟರ್ ನೀರು ನಮಗೆ ಬಗರ್ ಬರಬಾರ್ದಂತ ಅಂತ ಅನ್ನೋದಾದರೆ ಅದನ್ನು ಗಟರಕ್ಕೆ ತಾವು ಯಾವ ರೀತಿಯಾಗಿ ನಮ್ಮ ನೀರು ಒಳಗೆ ಬರದೇ ಥರ ತಾವೇನು ವ್ಯವಸ್ಥೆ ಮಾಡ್ತೀರಿ ಅಂತಕ್ಕಂಥದ್ದನ್ನು ಮಾಡಿ ಈ ನಮ್ಮ ಸಮಸ್ಯೆಗೆ ಒಂದು ಪರಿಹಾರವನ್ನು ಕಲ್ಪಿಸಿಕೊಡ್ಬೇಕಾಗಿ ನಾವು ಎರಡು ಶಾಲೆಗಳ ಪರವಾಗಿ ನಾವು ವಿನಂತಿಸ್ಕೊಳ್ತೇವೆ.